ಭಾರತ ಯಾವತ್ತಿಗೂ DEVELOPED COUNTRY ಆಗೋಕೆ ಸಾಧ್ಯನೇ ಇಲ್ಲ. ಚೈನಾ ಭವಿಷ್ಯದ AI ಸಾಮ್ರಾಜ್ಯವನ್ನೇ ನಿರ್ಮಿಸ್ತಾ ಇದ್ರೆ ನಾವಿಲ್ಲಿ AI ಮೀಮ್ಗಳನ್ನ ಮಾಡ್ತಾ ಇದೀವಿ. ಚೈನಾ ವಿಶ್ವದ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಅಲ್ಲಿ 30% ಆಕ್ರಮಿಸಿ ಲೀಡಿಂಗ್ ಮ್ಯಾನುಫ್ಯಾಕ್ಚರಿಂಗ್ ಹಬ್ ಆಗ್ತಾ ಇದ್ರೆ, ನಾವು ಲಕ್ಸುರಿ ಐಟಮ್ಸ್ ಅನ್ನೋ ಶೋ ಆಫ್ ಕಲ್ಚರ್ಗೆ ಒಳಗಾಗಿ ಲೋನ್ ಟ್ರ್ಯಾಪ್ ಅಲ್ಲಿ ಸಿಗಾಕೊಳ್ತಾ ಇದೀವಿ. ಚೈನಾ ತಮ್ಮ ಆಧುನಿಕ ತಂತ್ರಜ್ಞಾನ ಬಳಸಿ AI driven robots ಗಳನ್ನ ಬಳಸ್ತಾ ಇದ್ರೆ, ವಿಶ್ವಗುರು ಅಂತ ಹೇಳ್ಕೊಳ್ಳೋ ನಾವು ಫ್ಯಾಂಟಸಿ ಆಪ್ಸ್ ಗಳನ್ನ ಬಳಸಿ ಹೇಗೆ ರಾತ್ರೋರಾತ್ರಿ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡೋದು ಅನ್ನೋ ಕನಸನ್ನ ಕಾಣ್ತಾ ಇದೀವಿ. ಇದನ್ನೆಲ್ಲ ಚೈನಾ ಜೊತೆನೆ ಯಾಕೆ ಕಂಪೇರ್ ಮಾಡ್ತಿದ್ದೆ ಗುರು, ಪಾಕಿಸ್ತಾನ್ ಜೊತೆ ಕಂಪೇರ್ ಮಾಡಿ ಹೇಳು ಅಂತ ಹೇಳೋರ್ಗೆ, ಒಂದ್ ಕಾಲದಲ್ಲಿ ಅಂದ್ರೆ 1980ರ ಟೈಮಲ್ಲಿ ಚೈನಾದ ಎಕಾನಮಿ ನಮ್ಮ ದೇಶಕ್ಕಿಂತ ಕೆಟ್ಟದಾಗಿತ್ತು. ಪಾಪ್ಯುಲೇಷನ್, ಪೊಲ್ಯೂಷನ್ ಇನ್ನು ಮುಂತಾದ ಪ್ರಾಬ್ಲಮ್ಗಳಿಂದ ನಮ್ಗಿನ್ನ ವರ್ಸ್ಟ್ ಸಿಚುವೇಶನ್ ನ ಫೇಸ್ ಮಾಡ್ತಾ ಇತ್ತು. But despite of all this, ಇವತ್ತು ಚೈನಾ ಭಾರತಕ್ಕಿಂತ 50 ವರ್ಷ ಮುಂದೆ ಇದೆ. $19.53 ಟ್ರಿಲಿಯನ್ ಜೊತೆಗೆ ಎರಡನೇ ಅತಿ ದೊಡ್ಡ ಎಕನಾಮಿಯಾಗಿ ನಿಂತಿದೆ. ಅಂದ್ರೆ ಚೈನಾದ ಒಬ್ಬ ಕಾಮನ್ ಪರ್ಸನ್ ವರ್ಷಕ್ಕೆ 11 ಲಕ್ಷ ದುಡಿತಾ ಇದ್ರೆ, ಭಾರತದಲ್ಲಿ ಬರೀ 2 ಲಕ್ಷ ದುಡಿತಾ ಇದ್ದಾರೆ. ಈ ವಿಡಿಯೋದ ಉದ್ದೇಶ ಭಾರತನ ಕ್ರಿಟಿಸೈಸ್ ಮಾಡೋದಲ್ಲ, ಬದಲಾಗಿ ಎಲ್ಲದಕ್ಕೂ ಸಿಸ್ಟಮ್ಗೆ ಬ್ಲೇಮ್ ಮಾಡೋ ನಾವು ಸಿಸ್ಟಮ್ ಯಾಕೆ ಸರಿ ಇಲ್ಲ ಅಂತ ತಿಳ್ಕೊಂಡು ಯಾವ ಒಂದು ಸ್ಟೆಪ್ ಇಂದ ಚೈನಾ ಇವತ್ತು ಬೆಳೆದಿದೆಯೋ ಅದನ್ನ ನಾವು ಹೇಗೆ ಇಂಪ್ಲಿಮೆಂಟ್ ಮಾಡ್ಕೋಬೇಕು ಅನ್ನೋ ಒಂದು ಸೊಲ್ಯೂಷನ್ ಜೊತೆಗೆ ಬಂದಿದ್ದೀನಿ. ನಮ್ಮ ಈ ಪರ್ಸ್ಪೆಕ್ಟಿವ್ ನಿಮ್ಗೆ ಇಷ್ಟ ಆಗಿದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಅಮೆರಿಕದ ಒಬ್ಬ ಪಾಪ್ಯುಲರ್ ಯೂಟ್ಯೂಬರ್ ರೀಸೆಂಟ್ ಆಗಿ ಚೈನಾಗೆ ಹೋಗಿ ಒಂದು ಲೈವ್ ಸ್ಟ್ರೀಮ್ ನ ಮಾಡ್ತಾರೆ.
Oh my God. China is crazy, yo.
And guess what, ಇಡೀ ಪ್ರಪಂಚ ಆ ಲೈವ್ ಸ್ಟ್ರೀಮಿಂಗ್ ಅಲ್ಲಿ ಚೈನಾದ ವಿಶ್ವರೂಪನ ನೋಡಿ ಶಾಕ್ ಆಗ್ಬಿಟ್ಟಿತ್ತು. ಅಷ್ಟೇ ಯಾಕೆ, ಕನ್ನಡದ ವ್ಲಾಗರ್ ಆದ ಡಾಕ್ಟರ್ ಬ್ರೋ ಅವರು ಕೂಡ ಚೈನಾಗೆ ಹೋಗಿ ಒಂದು ವಿಡಿಯೋನ ಮಾಡಿದ್ರು.
ಚೈನಾ ಮಕ್ಕಳೆಲ್ಲ ಚಿಕ್ಕ ವಯಸ್ಸಿಂದನೇ ಬೇರೆ ಬೇರೆ ಸ್ಕಿಲ್ಸ್ ಕಲಿಯೋದ್ರ ಬಗ್ಗೆ ಗಮನ ಕೊಡ್ತಾರೆ. ಆದರೆ ನಮ್ಮ ಮಕ್ಕಳು ಕಾಲೇಜ್ಗಳಲ್ಲಿ ಜಾತಿ ಧರ್ಮ ಅಂತ ಕಿತ್ತಾಡ್ತಾರೆ. ಮನ್ಸಿಗೆ ತುಂಬ ಭಾರ ಆಗುತ್ತೆ. ಆದರೂ ಹೇಳ್ತೀನಿ, ಚೈನಾ ಅಟ್ ಪ್ರೆಸೆಂಟ್ ಏನು ಡೆವಲಪ್ ಆಗಿದೆಯಲ್ಲ, ಈ ಥರ ಡೆವಲಪ್ ಆಗೋಕ್ಕೆ ಭಾರತ ಇಲ್ಲಿಂದ 70 ವರ್ಷ ಟೈಮ್ ಬೇಕಾಗುತ್ತೆ. ಅದು ಕೂಡ ನಮ್ಮ ಹತ್ರ ಇರುವಂಥ ಬಜೆಟ್ನ ಸರಿಯಾಗಿ ಉಪಯೋಗ ಮಾಡಿದ್ರೆ ಮಾತ್ರ.
ಇದೇ ಐಶೋ ಸ್ಪೀಡ್ ಭಾರತಕ್ಕೆ ಬಂದಾಗ ಅವರ ಮೇಲೆ ಮೀಮ್ ಗಳನ್ನ ಮಾಡಿ ಒಳ್ಳೆ ಎಂಟರ್ಟೈನ್ಮೆಂಟ್ ತಗೊಂಡ್ರೆ ಹೊರತು, ವಿಶ್ವಗುರು ಅಂತ ಹೇಳ್ಕೊಳ್ಳೋ ನಾವು ನಮ್ಮ ಕಲ್ಚರ್, ನಮ್ಮ ಟ್ರೆಡಿಷನ್ ನ ವರ್ಲ್ಡ್ ಗೆ ತೋರಿಸೋ ಒಂದು ಆಪರ್ಚುನಿಟಿ ಸಿಕ್ಕಿದ್ರು ಅದನ್ನ ಸರಿಯಾಗಿ ಉಪಯೋಗಿಸ್ಕೊಳ್ಳೇ ಇಲ್ಲ. ಚೈನಾದಲ್ಲಿ ಡೆಮೋಕ್ರಸಿ ಅಂದ್ರೆ ಪ್ರಜಾಪ್ರಭುತ್ವದ ಸಿಸ್ಟಮ್ ಇಲ್ಲ. ಬದಲಾಗಿ ಚೈನಾ ಒಂದು ವ್ಯಕ್ತಿ ಪ್ರಭುತ್ವ ದೇಶ, ಅಂದ್ರೆ ಡಿಕ್ಟೇಟರ್ಶಿಪ್. ಆದ್ರೆ ಚೈನಾದ ಡಿಕ್ಟೇಟರ್ಶಿಪ್ ಆಡಳಿತ ಬರೀ 19 ದಿನಗಳಲ್ಲಿ 57 ಫ್ಲೋರ್ ಬಿಲ್ಡಿಂಗ್ ನ ಕನ್ಸ್ಟ್ರಕ್ಟ್ ಮಾಡೋ ತಾಕತ್ತನ್ನ ಹೊಂದಿದೆ. 43,000 kilometre high speed railway system ಇಂದ ವಿಶ್ವದ ಲಾರ್ಜೆಸ್ಟ್ ರೈಲ್ವೆ ನೆಟ್ವರ್ಕ್ ಅನ್ನ ಹೊಂದಿದೆ. ಅಷ್ಟೇ ಅಲ್ಲದೆ AI powered ಆಧುನಿಕ ಸ್ಮಾರ್ಟ್ ಸಿಟಿಗಳನ್ನ ನಿರ್ಮಾಣ ಮಾಡಿದೆ. ಅದರಲ್ಲಿ ಸ್ವಯಂ ಚಾಲಿತ ಆಡಳಿತನೇ ನಡೆಸ್ತಾ ಇದ್ರೆ, ಇನ್ನೊಂದ್ ಕಡೆ ಭಾರತದ ಪ್ರಜಾಪ್ರಭುತ್ವ ಈ ತರ ಕಾಣಿಸುತ್ತೆ. ಈ ಸಿಸ್ಟಮ್ ಎಷ್ಟು ಪರಿಣಾಮಕಾರಿ ಅಂತ ಒಂದು ಎಕ್ಸಾಂಪಲ್ ಮುಖಾಂತರ ನಿಮಗೆ ಹೇಳ್ತೀನಿ. ಚೈನಾ 43,000 ಕಿಲೋಮೀಟರ್ ಆಧುನಿಕ ಹೈ ಸ್ಪೀಡ್ ರೈಲ್ವೆ ಸಿಸ್ಟಮ್ ನ ಕನ್ಸ್ಟ್ರಕ್ಟ್ ಮಾಡಿ ಇಂಡಸ್ಟ್ರಿಯಲ್ ಗ್ರೋತ್ ನ ರ್ಯಾಪಿಡ್ ಆಗಿ ಬೂಸ್ಟ್ ಮಾಡ್ತಾ ಇದ್ರೆ, ಭಾರತ ಕೂಡ ರೈಲ್ವೆನ ಇಂಪ್ರೂವ್ ಇನ್ನೂ ಮಾಡೋಕೆ ಪ್ರಯತ್ನ ಪಡ್ತಾನೆ ಇದೆ. ಇದೇ Mumbai Ahmedabad bullet train project 2015ರಲ್ಲೇ approve ಆಗಿತ್ತು. ಆದ್ರೆ ಲ್ಯಾಂಡ್ ಅಕ್ವಿಸಿಷನ್ ಇಲ್ಲದೆ ಇರೋ ಕಾರಣ ಈ ಪ್ರಾಜೆಕ್ಟ್ ಇನ್ನೂ ಪ್ರೋಗ್ರೆಸ್ ಅಲ್ಲೇ ಇದೆ. ಇಂಡಿಯಾದ 78% ರೋಡ್ ಡೆವಲಪ್ಮೆಂಟ್ ಪ್ರಾಜೆಕ್ಟ್, 75% ರೈಲ್ವೆ ಪ್ರಾಜೆಕ್ಟ್ಸ್ ಮತ್ತು 22% ಪವರ್ ಪ್ರಾಜೆಕ್ಟ್ಸ್ ಇದೇ ತರಹದ ಲ್ಯಾಂಡ್ ಡಿಸ್ಪ್ಯೂಟ್ಸ್ ಇಂದ ನಿಂತು ಹೋಗಿದೆ. ಹಾಗಾದ್ರೆ ಇಂಥ ಪ್ರಾಬ್ಲಮ್ಸ್ ಚೈನಾಗೆ ಬರೋದಿಲ್ವಾ? ಅವರು ಹೇಗೆ ಇಂಥ ಪ್ರಾಬ್ಲಮ್ ಗಳನ್ನ ಟ್ಯಾಕಲ್ ಮಾಡಿದ್ರು ಅಂತ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಸ್ವಲ್ಪ ಹಿಂದೆ ಹೋಗೋಣ. ಚೈನಾ ಮತ್ತು ಭಾರತ ಎರಡು ಏನ್ಷಿಯಂಟ್ ಸಿವಿಲೈಸೇಷನ್ಗಳು. ಒಂದು ಕಾಲದಲ್ಲಿ ಬೀಜಿಂಗ್ ವಿಶ್ವದ ರಿಚೆಸ್ಟ್ ಸಿಟಿ ಆಗಿದ್ರೆ, ಹಂಪಿ ಎರಡನೇ ರಿಚೆಸ್ಟ್ ಸಿಟಿ ಆಗಿತ್ತು. ಸತತವಾದ ವಾರ್ಸ್ ಅಂಡ್ ಕೊಲೊನೈಸೇಷನ್ ಇಂದ ಓವರ್ the time ಎರಡು ದೇಶಗಳು ಬಡತನಕ್ಕೆ ತುತ್ತಾಗುತ್ತೆ. 1947ರಲ್ಲಿ ಭಾರತ ಸ್ವಾತಂತ್ರ್ಯಗೊಂಡ್ರೆ, ಚೈನಾ 1949ರಲ್ಲಿ ಕಮ್ಯುನಿಸಂ ಅಂದ್ರೆ ಪ್ರಜಾ ಸಮಾನತೆಯ ಆರ್ಥಿಕ ಮತ್ತು ರಾಜಕೀಯ ತತ್ವದಿಂದ ದೇಶನ ನಡೆಸೋಕೆ ಶುರು ಮಾಡುತ್ತೆ. ಒಂದ್ ಲೆಕ್ಕದಲ್ಲಿ ನಮ್ಮ ದೇಶಕ್ಕಿಂತ 2 ವರ್ಷ ಲೇಟ್ ಆಗಿ ಚೈನಾ ತಮ್ಮ ರಾಷ್ಟ್ರನ ನಡೆಸೋಕೆ ಶುರು ಮಾಡ್ತು ಅಂತ ಹೇಳಿದ್ರು ತಪ್ಪಾಗಲ್ಲ. GDP ಹೇಳೋದಾದ್ರೆ 1950ರ ತನಕ ಇಂಡಿಯಾ ಅಂಡ್ ಚೈನಾ ಸೇಮೇ ಇರುತ್ತೆ. ಚೈನಾಗೆ ಕಂಪೇರ್ ಮಾಡಿದ್ರೆ ಭಾರತನೇ ಪರವಾಗಿಲ್ಲ ಅನ್ನೋ ಸಿಚುವೇಶನ್ ಇತ್ತು. ಚೈನಾಗೆ ಬಹಳ ಬೇಗ ಅರಿವಾಗಿತ್ತು, ಆಧುನಿಕ ಪ್ರಪಂಚದ ಯುದ್ಧ ಬರೀ ಗನ್ ಮತ್ತು ಮಿಸೈಲ್ಸ್ ಗಳಿಗೆ ಮಾತ್ರ ಸೀಮಿತ ಅಲ್ಲ, ಅದು ಎಕನಾಮಿಯ ಯುದ್ಧ ಅಂತ. ಅಂಡ್ ಈ ಯುದ್ಧನ ಶತ್ರು ರಾಷ್ಟ್ರಕ್ಕೆ ಹೋಗಿ ಆಡ್ಬೇಕು ಅಂತ ಏನಿಲ್ಲ, ಅವರ ದೇಶದಲ್ಲೇ ಇದ್ದು ಅವರ ದೇಶನ ಡೆವಲಪ್ ಮಾಡಿ ಯಾರು ಹಿಮ್ಮೆಟ್ಟಿಸಕ್ಕಾಗಷ್ಟು ಮುಂದೋದ್ರೆ ಸಾಕು ಅಂತ. ಆದ್ರೆ ಯಾವ ರೀತಿ? ಟೆಕ್ನಿಕ್ ತುಂಬಾ ಸಿಂಪಲ್. ಬೇರೆ ದೇಶಗಳನ್ನ ನಮ್ಮ ದೇಶಕ್ಕೆ ಸಂಪೂರ್ಣವಾಗಿ ಡಿಪೆಂಡ್ ಆಗಿ ಇರೋ ತರ ಮಾಡೋದು. ಯಾವ ಲೆವೆಲ್ಗೆ ಡಿಪೆಂಡ್ ಆಗ್ಬೇಕು ಅಂತಂದ್ರೆ, ನಮ್ಮ ದೇಶನ ಬಿಟ್ಟು ಬೇರೆ ದೇಶನ ಅವಲಂಬಿಸ್ತಾರೆ ಅಂತ ಅಂದ್ರೆ ಅದಕ್ಕೆ 100 ಸಲ ಯೋಚನೆ ಮಾಡೋಷ್ಟು ಲೆವೆಲ್ಗೆ. ಇದೇ ಸ್ಟ್ರಾಟಜಿಯಿಂದ ಇವತ್ತು ವಿಶ್ವದ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಅಲ್ಲಿ 30% ಅಂದ್ರೆ $4.97 ಟ್ರಿಲಿಯನ್ ಅಷ್ಟು ದೊಡ್ಡ ಲಾರ್ಜೆಸ್ಟ್ ಮ್ಯಾನುಫ್ಯಾಕ್ಚರಿಂಗ್ ಹಬ್ ಆಗಿ ನಿಂತಿದೆ. ಅಷ್ಟೇ ಯಾಕೆ, ಚೈನಾದ BYD company ಇವತ್ತು EV sector ಅಲ್ಲಿ ಟೆಸ್ಲಾಗಿಂತ ಒಂದು ಪಟ್ಟು ಮುಂದೆ ಇದೆ. BYD 2024ರಲ್ಲಿ 4.27 ಮಿಲಿಯನ್ ವೆಹಿಕಲ್ಸ್ ನ ಸೇಲ್ ಮಾಡಿ $107 ಬಿಲಿಯನ್ ನ ರೆವಿನ್ಯೂ ಜನರೇಟ್ ಮಾಡಿದ್ರೆ, ಟೆಸ್ಲಾ 1.79 ಮಿಲಿಯನ್ ವೆಹಿಕಲ್ಸ್ ನ ಸೇಲ್ ಮಾಡಿ $97.9 ಬಿಲಿಯನ್ ಅಷ್ಟು ರೆವಿನ್ಯೂ ಜನರೇಟ್ ಮಾಡಿದೆ. ಇನ್ಫ್ಯಾಕ್ಟ್ ಟೆಸ್ಲಾದ 40% ಅಷ್ಟು ಬ್ಯಾಟರಿ ಮೆಟೀರಿಯಲ್ ಸಪ್ಲೈ ಚೈನ್ ಇದೇ ಚೈನಾದಿಂದನೇ ರಫ್ತಾಗೋದು. ಅಮೆಜಾನ್ ನ 70% ಅಷ್ಟು electronics, home goods and consumer products ಇದೇ ಚೈನಾದ ಮ್ಯಾನುಫ್ಯಾಕ್ಚರ್ಸ್ ಇಂದಾನೆ ರಫ್ತಾಗೋದು. ಚೈನಾದ ಮೆಂಟಾಲಿಟಿ ತುಂಬಾ ಸಿಂಪಲ್. ವರ್ಲ್ಡ್ ಅಲ್ಲಿ ಎರಡು ತರದ ಜನರಿರ್ತಾರೆ. ಒಂದು ಹ್ಯಾಮರ್ ಅಂದ್ರೆ ಸುತ್ತಿಗೆ, ಎರಡನೇದು ನೇಲ್. ಅಂದ್ರೆ ಯಾರು ಡಾಮಿನೇಟ್ ಮಾಡ್ತಾರಲ್ಲ ಅವರು ಸುತ್ತಿಗೆ ಆದ್ರೆ, ಯಾರು ಡಾಮಿನೇಟ್ ಮಾಡಿಸ್ಕೊಳ್ತಾರೆ ಅವರು ನೇಲ್. ಇದರಿಂದನೇ ಚೈನಾ ಯೋಚನೆ ಮಾಡುತ್ತೆ, ಒಂದ್ ವೇಳೆ ಡಾಮಿನೇಟ್ ಮಾಡಿಲ್ಲ ಅಂದ್ರೆ ನಮ್ಮನ್ನೇ ಡಾಮಿನೇಟ್ ಮಾಡ್ತಾರೆ ಅಂತ. ಚೈನಾದ ಸ್ಟ್ರಾಟಜಿಯನ್ನ ನೋಡಿದ್ರಿ, ಈಗ ಭಾರತದ ಕೊರತೆಗಳನ್ನು ನೋಡ್ಕೊಂಡ್ ಬರೋಣ. ಪ್ರಾಬ್ಲಮ್ ನ ರೂಟ್ ನ ನೋಡೋದಾದ್ರೆ, ಚೈನಾ ಅಂತ ದೇಶದಲ್ಲಿ ಒನ್ ನೇಷನ್ ಒನ್ ಎಜುಕೇಶನ್ ಅನ್ನೋ ಒಂದು ಪದ್ಧತಿನ ಫಾಲೋ ಮಾಡಿ ಎಲ್ಲರಿಗೂ ಈಕ್ವಲ್ ಎಜುಕೇಶನ್ ನ ಪ್ರೊವೈಡ್ ಮಾಡ್ತಿದೆ. ಆದ್ರೆ ನಮ್ಮಲ್ಲಿ ಒನ್ ನೇಷನ್ ಒನ್ ಎಲೆಕ್ಷನ್ ಅಂತ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಗೆ ಪ್ರಾಮುಖ್ಯತೆನ ಕೊಡೋದು ವಿಪರ್ಯಾಸ. ಇದರಿಂದನೇ ಇವತ್ತು ಕೋಚಿಂಗ್ ಇನ್ಸ್ಟಿಟ್ಯೂಷನ್ಸ್ ಗಳು ಬಿಲಿಯನ್ ಡಾಲರ್ಸ್ ಕಂಪನಿಯಾಗಿ ಮಾರ್ಪಾಡಾಗಿದೆ. ಯೋಚನೆ ಮಾಡಿ, ಯಾವ ದೇಶ ವೇದ ಪುರಾಣ ಮುಖಾಂತರ ವಿಶ್ವಕ್ಕೆ ವಿದ್ಯೆನ ಧಾರೆ ಎರೆದು ವಿಶ್ವ ಗುರು ಅಂತ ಹೇಳಿಸ್ಕೊಳ್ತಾ ಇದೆಯೋ, ಅದೇ ದೇಶದಲ್ಲಿ ಎಜುಕೇಶನ್ ಒಂದು ಬಿಸ್ನೆಸ್ ಆಗ್ಬಿಟ್ಟಿದೆ. ಅಂಡ್ ಇವತ್ತಿಗೂ ಬ್ರಿಟಿಷರ್ಸ್ ನಮ್ಮನ್ನ ಗುಲಾಮರಾಗಿ ಉಪಯೋಗಿಸ್ಕೊಳ್ಳೋದಕ್ಕೆ ಯೂಸ್ ಮಾಡಿದ ವೆಸ್ಟರ್ನ್ ಎಜುಕೇಶನ್ ಸಿಸ್ಟಮ್ ಇವತ್ತಿಗೂ ಫಾಲೋ ಮಾಡ್ತಾ ಇದೀವಿ. ಅಂಡ್ ಇದರಿಂದ ಜಾಬ್ ಕ್ರಿಯೇಟರ್ಸ್ ಗಿಂತ ಜಾಬ್ ಸೀಕರ್ಸ್ ಜಾಸ್ತಿ ಪ್ರೊಡ್ಯೂಸ್ ಆಗ್ತಾ ಇದ್ದಾರೆ. ಭಾರತ ತಗೊಂಡ ಒಂದು ಶಾರ್ಟ್ ಕಟ್ ಇಂದ ಇವತ್ತು ಚೈನಾಗಿಂತ 50 ವರ್ಷ ಹಿಂದೆ ಉಳಿದು ಬಿಟ್ಟಿದ್ದೀವಿ. ಎಸ್, 1950ರಲ್ಲಿ ಭಾರತ ಮತ್ತು ಚೈನಾ ಒಂದೇ ಲೈನ್ ಅಲ್ಲಿ ನಿಂತಿತ್ತು. ಭಾರತ ಸರ್ವಿಸ್ ಸೆಕ್ಟರ್ ಅಂದ್ರೆ IT sector ನ ಚೂಸ್ ಮಾಡಿದ್ರೆ, ಚೈನಾ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಅಲ್ಲಿ ತಮ್ಮ ಕಂಟ್ರೋಲ್ ನ ದೃಢಪಡಿಸ್ಕೊಳ್ತಾರೆ. After Deng Xiaoping reforms 1978, China ಕಾರ್ಖಾನೆಗಳಿಗೆ ಜಾಸ್ತಿ ಪ್ರಿಯಾರಿಟಿನ ಕೊಡೋಕೆ ಶುರು ಮಾಡುತ್ತೆ. ಲೋಕಲ್ಸ್ ಅನ್ನ ಹೈರ್ ಮಾಡುತ್ತೆ, ಫಾರಿನ್ ಇನ್ವೆಸ್ಟರ್ಸ್ ನ ಇನ್ವೈಟ್ ಮಾಡುತ್ತೆ ಅಂಡ್ ಮೇಡ್ ಇನ್ ಚೈನಾ ಮೇಲೆ ಫೋಕಸ್ ಮಾಡುತ್ತೆ. ಇವತ್ತು ಓವರ್ 200+ ಮಿಲಿಯನ್ ಪೀಪಲ್ ಗೆ ಎಂಪ್ಲಾಯ್ಮೆಂಟ್ ಅನ್ನ ಕೂಡ ಕ್ರಿಯೇಟ್ ಮಾಡಿ ಕೊಟ್ಟಿದೆ. ಚೈನಾ ಬರೀ ಕಾರ್ಖಾನೆನ ತಯಾರಿಸ್ತಿಲ್ಲ, ಅದು ಕಾರ್ಖಾನೆ ಕಾರ್ಮಿಕರ ರಾಷ್ಟ್ರವನ್ನೇ ನಿರ್ಮಿಸಿದೆ. ಭಾರತ ಅವತ್ತು ಸ್ಕಿಪ್ ಮಾಡಿದ ಇಂಡಸ್ಟ್ರಿಯಲೈಸೇಷನ್ ಬೂಮ್ ಇವತ್ತು ಹೈ ಅನ್ಎಂಪ್ಲಾಯಬಿಲಿಟಿ, ಅನ್ಸ್ಕಿಲ್ಡ್ ಯೂತ್ಸ್, ಬೇರೆ ದೇಶದ ಮೇಲೆ ಅವಲಂಬನೆ, ಜಾಬ್ ರಿಚ್ ಸೆಕ್ಟರ್ ಆದ textiles, electronics assembly and auto parts ನ್ನೇ ಮಿಸ್ ಮಾಡ್ಕೊಂಡಿದೆ. ಇದನ್ನ ಒಂದು ಎಕ್ಸಾಂಪಲ್ ಮುಖಾಂತರ ಹೇಳೋದಾದ್ರೆ, ಅನ್ಕೊಳ್ಳಿ ಇಬ್ರು workers. Meet Rahul, 27 years old, ಗುರುಗ್ರಾಮ್ನ 1 BHK rented ಮನೆಯಲ್ಲಿ ವಾಸವಾಗಿರೋ ಒಂದು ಟೆಕ್ ಸ್ಟಾರ್ಟ್ಅಪ್ ಅಲ್ಲಿ ಕೆಲಸ ಮಾಡೋ ಒಬ್ಬ ಎಂಪ್ಲಾಯಿ. ದಿನದ 3 ಅವರ್ ಟ್ರಾಫಿಕ್ ಅಲ್ಲಿ ಸ್ಪೆಂಡ್ ಮಾಡಿ 8 ಅವರ್ಸ್ ಆಫೀಸ್ ಅಲ್ಲಿ ಕೆಲಸ ಮಾಡೋ ಮುಖಾಂತರ ಭಾರತದ ಸರ್ವಿಸ್ ಬೇಸ್ಡ್ ಎಕಾನಮಿಲಿ ಜೀವನನ ಸಾಗಿಸ್ತಾ ಮಂತ್ಲಿ 35,000 ಸ್ಯಾಲರಿ ಕೂಡ ಪಡೆಯೋ ಒಬ್ಬ ಯುವಕ. ಅಂಡ್ ರಾಹುಲ್ ನ ಕನಸು ಬೆಂಗಳೂರು ಅಥವಾ ಕೆನಡಾ ಅಲ್ಲಿ ಒಂದು ದಿನ ಸೆಟಲ್ ಆಗ್ಬೇಕು ಅಂತ. Now meet Chen V, 27 years old, Guangdong ನ ಫ್ಯಾಕ್ಟರಿ ಪ್ರೊವೈಡ್ ಮಾಡಿರೋ ಡಾರ್ಮ್ ಅಲ್ಲಿ ವಾಸಿಸ್ತಾ ಆಪಲ್ ಮತ್ತು ಸ್ಮಾರ್ಟ್ ಫೋನ್ ಗಳ ಪಾರ್ಟ್ ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ದಿನಕ್ಕೆ 12 ಅವರ್ಸ್ ಕೆಲಸನೂ ಮಾಡ್ತಾನೆ. ಇದರಿಂದ 4000 ಯಾನ್ ಅಂದ್ರೆ 50,000 ಸ್ಯಾಲರಿ ಕೂಡ ಪಡಿತಾರೆ. ಚೇನ್ ಹತ್ರ ಫ್ರೀಡಮ್ ಕಡಿಮೆ ಇರಬಹುದು, ಆದ್ರೆ Chen is a part of something bigger. ಅದೇ ಚೈನಾದ manufacturing engine that powers the world. Rahul ಮತ್ತು ಚೇನ್ ಇಬ್ರು ಒಂದೇ ಏಜ್ ನವರಾಗಿದ್ರು ಡಿಫ್ರೆಂಟ್ ಡೆವಲಪ್ಮೆಂಟ್ ಮಾಡೆಲ್ಸ್ ಇರೋ ಕಂಟ್ರಿಲಿ ಬದುಕ್ತಾ ಇದ್ದಾರೆ. ಒಂದ್ ಕಡೆ Rahul service driven hectic life ನ ಲೀಡ್ ಮಾಡ್ತಾ ಇದ್ರೆ, ಇನ್ನೊಂದ್ ಕಡೆ ಚಿನ್ ಒಂದು ಡಿಸಿಪ್ಲಿನ್ ಲೈಫ್ ನ ಲೀಡ್ ಮಾಡ್ತಾ ಇದ್ದಾನೆ. ಇವರಿಬ್ರು ತಮ್ಮ ದೇಶಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ರು, ಚಿನ್ ನೇಷನ್ಗೆ ಮತ್ತೆ ಅವನಿಗಾಗಿ ಒಂದು ಪಟ್ಟು ಜಾಸ್ತಿನೇ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾನೆ. ವಿಡಿಯೋ ಮುಂದುವರ್ಸಕ್ಕೂ ಮುಂಚೆ ನೀವೇನಾದ್ರೂ ವಿಡಿಯೋ ಎಡಿಟರ್ಸ್ ಆಗಿದ್ದು ಅಥವಾ ಯೂಟ್ಯೂಬರ್ಸ್ ಆಗಿದ್ರೆ ಅಂಡ್ ನನ್ನ ಎಡಿಟಿಂಗ್ ಟೆಕ್ನಿಕ್ಸ್, ನನ್ನ ಎಡಿಟಿಂಗ್ ಸ್ಟೈಲ್ ನಿಮಗೆ ಇಷ್ಟ ಆಗಿದ್ರೆ, ವಿಡಿಯೋ ಎಡಿಟ್ಸ್ ಗೆ ಹೆಲ್ಪ್ ಆಗೋ transitions, light leaks, SFX, Video materials and main ಆಗಿ ವಿಡಿಯೋನ ಎಂಗೇಜಿಂಗ್ ಆಗಿ ಇಟ್ಕೊಳ್ಳೋದಕ್ಕೆ ಯೂಸ್ ಆಗುವಂತಹ back ground documentary music and ನಾನು ಯೂಸ್ ಮಾಡೋ ಈ ಎಲ್ಲ ಎಡಿಟಿಂಗ್ ಅಸೆಟ್ಸ್ ಅತಿ ಕಡಿಮೆ ಬೆಲೆಗೆ ನಿಮಗೆ ಕೊಡ್ತಾ ಇದ್ದೀನಿ. ಡಿಸ್ಕ್ರಿಪ್ಷನ್ ಅಲ್ಲಿರೋ ಲಿಂಕ್ ಅನ್ನ ಕ್ಲಿಕ್ ಮಾಡಿ, ಅಲ್ಲಿಂದ ನೀವು ಈ ಅಸೆಟ್ಸ್ ಗಳನ್ನ ಪರ್ಚೇಸ್ ಮಾಡಬಹುದು. ಅಂಡ್ ನಾನು ಈ ಅಸೆಟ್ಸ್ ಗಳನ್ನ ಕಲೆಕ್ಟ್ ಮಾಡೋದಕ್ಕೆ ತುಂಬಾ ಸೈಕಲ್ ಹೊಡೆದಿದ್ದೀನಿ, ನಿಮಗೆ ಈಸಿಯಾಗಿ ಸಿಗ್ತಿದೆ. ಅಂಡ್ ಮ್ಯೂಸಿಕ್ ಎಲ್ಲ ಕಾಪಿರೈಟ್ ಫ್ರೀ ಆಗಿರುತ್ತೆ, ನೀವು ಎಲ್ಲಿ ಬೇಕಾದ್ರೂ ಯೂಸ್ ಮಾಡ್ಕೊಳ್ಬಹುದು. ಇದರ ಪ್ರೈಸ್ ಹೈ ಆಗಕ್ಕಿಂತ ಮುಂಚೆನೆ ಪರ್ಚೇಸ್ ಮಾಡಿ ಅಂಡ್ ನಿಮ್ಮ ವಿಡಿಯೋಸ್ ನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗಿ. ಒಂದ್ ಕಡೆ ಚೈನಾ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಗೆ GDP 2.7% ಉಪಯೋಗಿಸ್ಕೊಳ್ತಾ ಇದ್ರೆ, ಇನ್ನೊಂದ್ ಕಡೆ ಭಾರತ GDPಯ 0.7% ಅಷ್ಟೇ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಗೆ ಯೂಸ್ ಮಾಡ್ಕೊಳ್ತಾ ಇದೆ. ಇದರಿಂದ DRDO, CSIR ಅಂತ institutions lack of equipments, poor infrastructure, funding gaps ಮತ್ತು ಪ್ರಾಪರ್ ಫೆಸಿಲಿಟೀಸ್ ಇಲ್ಲದೆ ಸ್ಟ್ರಗಲ್ ಮಾಡ್ತಾ ಇದೆ. ಇದರಿಂದ ಪ್ರತಿ ವರ್ಷ ಭಾರತ 46,000 ಪೇಟೆಂಟ್ಸ್ ನ ಫೈಲ್ ಮಾಡಿದ್ರೆ, ಚೈನಾ 1.59 ಮಿಲಿಯನ್ ಪೇಟೆಂಟ್ಸ್ ಅನ್ನ ಫೈಲ್ ಮಾಡ್ತಾ ಇದೆ. ಅಂಡ್ ಇದೇ ಕಾರಣದಿಂದ ಭಾರತದ ಸ್ಕಾಲರ್ಸ್ ನಮ್ಮ ದೇಶನ ಬಿಟ್ಟು ಬೇರೆ ದೇಶಗಳನ್ನ ಅವಲಂಬಿಸ್ತಾ ಇರೋದು. ಅಷ್ಟೇ ಯಾಕೆ, ಇವತ್ತು ಕ್ರಿಕೆಟರ್ಸ್ ನ ದೇವರು ಅಂತ ಪೂಜಿಸೋ ಫ್ಯಾನ್ಸ್ ಇದೇ ದೇವರು ರಿಟೈರ್ಡ್ ಆದ್ಮೇಲೆ ಬೇರೆ ದೇಶಗಳಿಗೆ ಹೋಗಿ ಸೆಟಲ್ ಆಗೋ ಪ್ಲಾನ್ ಗಳನ್ನ ಮಾಡ್ಕೊಂಡಿದ್ದಾರೆ ಅನ್ನೋದನ್ನ ಇಗ್ನೋರ್ ಮಾಡೋಕ್ ಆಗೋದೇ ಇಲ್ಲ. ಇವತ್ತಿಗೂ ಔಟ್ಡೇಟೆಡ್ ಸರ್ಕ್ಯುಲಮ್, ಅಂಡರ್ ಪೇಯ್ಡ್ ಫ್ಯಾಕಲ್ಟಿ ಇಂದ ಯೂನಿವರ್ಸಿಟಿಗಳಲ್ಲಿ ರಿಸರ್ಚ್ ಟ್ಯಾಲೆಂಟ್ ಗೆ ಸಪೋರ್ಟೇ ಸಿಗ್ತಿಲ್ಲ. ಅಂಡ್ ಇದೇ ಲ್ಯಾಕ್ ಆಫ್ R&D ಇಂದ ಇವತ್ತು ನಮ್ಮ ದೇಶಕ್ಕೆ ಸೆಕ್ಯೂರಿಟಿ ಪರ್ಪಸ್ಗಾಗಿ ಬೇಕಾಗಿರುವಂತಹ ಮಿಲಿಟರಿ ಹಾರ್ಡ್ವೇರ್ಸ್ 50% ಅಷ್ಟು ಬೇರೆ ದೇಶಗಳಿಂದ ಇಂಪೋರ್ಟ್ ಮಾಡ್ಕೊಳ್ತಾ ಇರೋದು. ಅಂಡ್ ಇದ್ರ ಮುಖಾಂತರ ನಾವು ಬೇರೆ ದೇಶಗಳಿಗೆ ಒಂದ್ ರೀತಿ ಡಿಪೆಂಡ್ ಆಗ್ಬಿಟ್ಟಿದೀವಿ. ಇಂಥದ್ರಲ್ಲಿ ನ್ಯಾಷನಲ್ ಸೆಕ್ಯೂರಿಟಿ ಏನ್ ತಾನೇ ಮಾಡುತ್ತೆ? ಸೆಂಟ್ರಲ್ ಬಜೆಟ್ ನ 26% ಅಂದ್ರೆ 1/4 of the budget freebies and subsidies ಗೆ ಹೋಗ್ತಾ ಇದೆ. ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಬಗ್ಗೆ ನಾವು ಆಕ್ರೋಶದಿಂದ ಮಾತಾಡ್ತೀವಿ, ಆದ್ರೆ ಚೈನಾ ಆಕ್ಯುಪೈಡ್ ಕಾಶ್ಮೀರ್ ಬಗ್ಗೆ ಯಾರು ಮಾತಾಡೋದಿಲ್ಲ. ಪಾಕ್ ಆಕ್ಯುಪೈಡ್ ಕಾಶ್ಮೀರ್ 86,268 ಸ್ಕ್ವೇರ್ ಕಿಲೋಮೀಟರ್ ಇದ್ರೆ, ಚೈನಾ ಆಕ್ಯುಪೈಡ್ ಕಾಶ್ಮೀರ್ 38,000 ಸ್ಕ್ವೇರ್ ಕಿಲೋಮೀಟರ್ ಇದೆ. ಇದರಿಂದ ನಮ್ಮ ಆಕ್ಚುಯಲ್ ಭಾರತ ಹೀಗೆ ಕಾಣುತ್ತೆ. ಇವತ್ತು ಪೆಹಲ್ಗಾಮ್ ಅಟ್ಯಾಕ್ ಅಲ್ಲಿ ಇಂಡಿಯನ್ ಆರ್ಮಿ ಏನ್ ಮಾಡ್ತಿತ್ತು, ನಮ್ಮ ನ್ಯಾಷನಲ್ ಸೆಕ್ಯೂರಿಟಿ ಏನ್ ಮಾಡ್ತಿದೆ ಅಂತ ಪ್ರಶ್ನೆ ಮಾಡೋ ಜನರಲ್ಲಿ ಗವರ್ಮೆಂಟ್ ಮುಖ್ಯವಾಗಿ ಫೋಕಸ್ ಮಾಡಬೇಕಾಗಿರೋ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಇನ್ವೆಸ್ಟ್ಮೆಂಟ್ ಅಲ್ಲಿ ಗ್ಲೋಬಲ್ ಸ್ಟ್ಯಾಂಡರ್ಡ್ಸ್ ಅದ ಅಟ್ಲೀಸ್ಟ್ 2% ರೀಚ್ ಮಾಡಿ ಮಿಲಿಟರಿ ಎಕ್ವಿಪ್ಮೆಂಟ್ಸ್ ನ ಯಾಕೆ ಬೂಸ್ಟ್ ಮಾಡಿಲ್ಲ ಅಂತ ಕೇಳಬೇಕೇ ಹೊರತು ಆರ್ಮಿನ ಕ್ರಿಟಿಸೈಸ್ ಮಾಡೋದಲ್ಲ. ಅಂಡ್ ಇಂಥ ಒಂದು ಸಿಚುವೇಶನ್ ಅಲ್ಲಿ ಇಡೀ ದೇಶ ಒಂದಾಗಿ ಫೈಟ್ ಮಾಡಬೇಕೇ ಹೊರತು ಹಿಂದೂ ಮುಸ್ಲಿಂ ಅಂತ ರಿಲಿಜನ್ ಮಧ್ಯ ಕಾನ್ಫ್ಲಿಕ್ಟ್ಸ್ ಅನ್ನ ರೈಸ್ ಮಾಡೋದಲ್ಲ. ಇನ್ಫ್ಯಾಕ್ಟ್ ಈ ಅಟ್ಯಾಕ್ ಅಲ್ಲಿ ಒಬ್ಬ ಮುಸ್ಲಿಂ ಬಾಯ್ನೇ ಅಟ್ಯಾಕರ್ಸ್ ನ ಸಿವಿಲಿಯನ್ಸ್ ಇಂದ ಸೇವ್ ಮಾಡಕ್ಕೆ ಮುಂದೆ ಬಂದು ತಮ್ಮ ಪ್ರಾಣನೇ ಕಳ್ಕೊಂಡು ಸ್ಯಾಕ್ರಿಫೈಸ್ ಮಾಡಿದ್ದಾರೆ. ಅಂಡ್ ಇದೇ ಮೈಂಡ್ ಸೆಟ್ ಕಂಟಿನ್ಯೂ ಆದ್ರೆ ಭಾರತದ ಡೆವಲಪ್ಮೆಂಟ್ ಮರ್ತ್ಬಿಡಿ. ಇನ್ನು ನಮ್ಮ ಜನಪ್ರತಿನಿಧಿಗಳ ಬಗ್ಗೆ ಹೇಳೋದಾದ್ರೆ, ಇವತ್ತು ಪಾರ್ಲಿಮೆಂಟ್ ಅಲ್ಲಿ ಕೂತಿರೋ 46% ಎಂಪಿಗಳ ಮೇಲೆ ಕ್ರಿಮಿನಲ್ ಕೇಸಸ್ ಇದ್ರು ಇದೇ ಕನ್ವಿಕ್ಟೆಡ್ ಕ್ರಿಮಿನಲ್ಸ್ ಅನ್ನ ನಮ್ಮ ಲೀಡರ್ಸ್ ಆಗಿ ಮಾಡ್ಕೊಂಡಿದೀವಿ. ಇನ್ನು ಡೆವಲಪ್ಮೆಂಟ್ ನ ಕನ್ಸು ಕನ್ಸಾಗಿ ಉಳಿಯುತ್ತಾ ಅಂತ. In spite of all this, China ಎಲ್ಲಿ ಸ್ಟ್ಯಾಂಡ್ ಔಟ್ ಆಗಿ ನಿಂತ್ಕೊಳ್ಳುತ್ತೆ ಅಂತ ನಾವು ನೋಡೋದಾದ್ರೆ, ಚೈನಾ ದೇಶದ ಹಿತಕ್ಕಾಗಿ ಏನಾದ್ರೂ ಆಕ್ಷನ್ಸ್ ನ ತಗೊಳ್ಬೇಕು ಅಂತಂದ್ರೆ ಅದು ಎಟ್ ಎನಿ ಕಾಸ್ಟ್ ತಗೊಂಡೇ ತಗೋತಾರೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೇಲೆ ವರ್ಕ್ ಮಾಡಬೇಕು ಅಂದ್ರೆ ಹೇಗಾದ್ರೂ ಸರಿ ರಿವರ್ಸ್ ಇಂಜಿನಿಯರಿಂಗ್ ಮಾಡಿನೋ ಅಥವಾ ಸ್ಕಾಲರ್ಸ್ ನ ಅಟ್ರಾಕ್ಟ್ ಮಾಡೋ ಮುಖಾಂತರನೋ ಒಟ್ನಲ್ಲಿ ಮಾಡೇ ಮಾಡುತ್ತೆ. ಅಂಡ್ the good part is ಅವರು ಲಾಂಗ್ ಟರ್ಮ್ ವಿಷನ್ ಮೇಲೆ ಫೋಕಸ್ ಮಾಡಿ ಅದರ ಆಧಾರದ ಮೇಲೆ ಪಾಲಿಸೀಸ್ ಗಳನ್ನ ತರ್ತಾರೆ. ಇದರ ರಿಸಲ್ಟ್ ಇವತ್ತು ಯಾವುದೋ ಒಂದು ಟೈರ್ 5 ಚೈನಾದ ಸಿಟಿ ತೆಗೆದು ನೋಡಿದ್ರೆ ಅಲ್ಲಿಯ ಪಾರ್ಕ್ಸ್, ಫುಟ್ಪಾತ್ಸ್ ಸಿಸ್ಟಮ್ಯಾಟಿಕ್ ಆಗಿ ನಿರ್ಮಿಸಿದ್ದಾರೆ.
ಚೈನಾದ ಬೀಜಿಂಗ್ನ ಯಾವುದೋ ಒಂದು ಗಲ್ಲಿ ರಸ್ತೆಲಿದ್ದೀವಿ. ಈ ರಸ್ತೆ ಸಿಕ್ಕಾಪಟ್ಟೆ ಡೆವಲಪ್ ಆಗಿದೆ, ಪ್ರತಿಯೊಂದನ್ನು ನಾವಿಲ್ಲಿ ನೋಡ್ಬೋದು. ಚೈನಾ ರಾಜಕೀಯ ಏನೇ ಆಗಿರಲಿ, ಚೈನಾ ಬೇರೆ ದೇಶದ ಮೇಲೆ ಏನೇ ಮಾಡಲಿ, ಆದರೆ ಚೈನಾ ಅವರ ಜನಗಳ ಡೆವಲಪ್ಮೆಂಟ್ ಮಾಡೋದ್ರಲ್ಲಿ ತುಂಬಾನೇ ಬ್ಯುಸಿಯಾಗಿದೆ. ಓಟ್ಗೋಸ್ಕರ ಜಾತಿ ರಾಜಕೀಯ ಮಾಡಿ ಇಲ್ಲಿನ ಜನಗಳ ಮಧ್ಯೆ ತಂದಿಡುವಂಥ ಕೆಲಸ ಚೈನಾ ಮಾಡ್ತಾ ಇಲ್ಲ.
ಆದ್ರೆ ನಮ್ಮ ಭಾರತದ ಟೈರ್ 5 ಸಿಟೀಸ್ ಗಳನ್ನ ನೋಡಿದ್ರೆ ಅದು ಯಾವುದೇ ಯಮಲೋಕಕ್ಕೂ ಕಮ್ಮಿ ಇಲ್ಲ. ಇನ್ಫ್ಯಾಕ್ಟ್ ಮುಂಬೈ, ಬೆಂಗಳೂರನ್ನು ಟೈರ್ 1 ಸಿಟೀಸ್ ಗಳ ರೋಡ್ಗಳ ಪರಿಸ್ಥಿತಿ ನೀವೇ ನೋಡಬಹುದು. ರೋಡ್ಗಳನ್ನ ಯಾವಾಗ್ಲೂ ಅಗಿತಾನೆ ಇರ್ತಾರೆ, ಆಸ್ if like ಅದ್ರ ಒಳಗಡೆ ಏನೋ ನಿಧಿ ಇದೆ ಅನ್ನೋ ಹಾಗೆ. ಇನ್ನು ರೋಡ್ಸ್ ಅನ್ನ ಅಗಲ ಮಾಡೋ ಹೆಸರಲ್ಲಿ ಪ್ರತಿ ವರ್ಷ ಎಷ್ಟೋ ಪಕ್ಷಿಗಳಿಗೆ ಆಸರೆ ಆಗಿರೋ ಮರಗಳನ್ನ ಕಟ್ ಮಾಡೋದು ನೀವು ನೋಡೇ ಇರ್ತೀರಾ. ರೀಸೆಂಟ್ ಆಗಿ ಹೈದರಾಬಾದಿನ 400 ಎಕರೆ ಜಾಗದಲ್ಲಿರೋ ಒಂದು ಫಾರೆಸ್ಟ್ ಅನ್ನ ರಾತ್ರೋರಾತ್ರಿ ನೆಲಸಮ ಮಾಡ್ಬಿಡ್ತಾರೆ. ಇದೇ ಚೈನಾದ ಶೆನ್ಜಿನ್ ಏರ್ಪೋರ್ಟ್ ಎಕ್ಸ್ಪಾನ್ಷನ್ ಪ್ರಾಜೆಕ್ಟ್ ಗೆ 2020ರಲ್ಲಿ 84,000 ಟ್ರೀಸ್, ಎಸ್ 84,000 ಟ್ರೀಸ್ ಗಳನ್ನ ಇನ್ಸ್ಟೆಡ್ ಆಫ್ ಕಟಿಂಗ್ ಅದನ್ನ ಸ್ಪೆಷಲ್ ಯಂತ್ರಗಳನ್ನ ಬಳಸ್ಕೊಂಡು ಬೇರೆ ಕಡೆ ರೀಲೊಕೇಟ್ ಮಾಡಿರ್ತಾರೆ. ಹಾಗಾದ್ರೆ ಇದಕ್ಕೆಲ್ಲ ಏನ್ ಸೊಲ್ಯೂಷನ್ ಇರಬಹುದು? ನಮ್ ದೇಶನು ಚೈನಾ ತರ ಸಿಂಗಲ್ ಪಾರ್ಟಿ ಸಿಸ್ಟಮ್ ನ ತರ್ಬೇಕಾ? ಹಾಗಾದ್ರೆ ಪ್ರಜಾಪ್ರಭುತ್ವದ ರೂಲೇ ಸರಿ ಇಲ್ವಾ? ಒಂದ್ ವೇಳೆ ವ್ಯಕ್ತಿ ಪ್ರಭುತ್ವ ಅಂದ್ರೆ ಡಿಕ್ಟೇಟರ್ಶಿಪ್ ರೂಲ್ ನ ತಂದು ಈ ಪ್ರಾಬ್ಲಮ್ಗಳು ಸರಿ ಹೋಗುತ್ತೆ ಅನ್ನೋದಾದ್ರೆ 1947 ಅಂದ್ರೆ ನಮ್ಗೆ ಇಂಡಿಪೆಂಡೆನ್ಸ್ ಸಿಕ್ಕಾಗಿಂದ 1977ರ ತನಕ ಕಾಂಗ್ರೆಸ್ ಪಾರ್ಟಿನೇ ರೂಲ್ ಮಾಡ್ತಾ ಇತ್ತು. 30 ವರ್ಷಗಳ ಕಾಲ ಒಂದೇ ಪಾರ್ಟಿ ರೂಲ್ ಮಾಡಿತ್ತು ನಮ್ಮ ದೇಶನ. ಹಾಗಾದ್ರೆ ಯಾಕೆ ಚೈನಾ ತರ ನಮ್ಮ ದೇಶ ರ್ಯಾಪಿಡ್ ಆಗಿ ಗ್ರೋ ಆಗ್ಲಿಲ್ಲ? ಅಂಡ್ ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಪ್ಪಾ ಅಂತಂದ್ರೆ ಚೈನಾದಲ್ಲೂ ಭಾರತದಲ್ಲಿರೋ ತರ ಕರಪ್ಷನ್ ಇದೆ. ಇನ್ಫ್ಯಾಕ್ಟ್ ಅಲ್ಲಿ ಎಲ್ಲ ಲೆವೆಲ್ಸ್ ಅಲ್ಲೂ ಕರಪ್ಷನ್ ಇದೆ. ಆದ್ರೆ ಡಿಫ್ರೆನ್ಸ್ ಏನಪ್ಪಾ ಅಂತಂದ್ರೆ ಅಲ್ಲಿ ಕರಪ್ಷನ್ ನ ಬದಲಿಗೆ ರಿಸಲ್ಟ್ ನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಲೈಕ್ ಈ ವರ್ಷ ನೀವು ಚೆನ್ನಾಗಿ ಒಲಿಂಪಿಕ್ ಮೆಡಲ್ಸ್ ನ ತಗೊಂಡ್ ಬಂದ್ರೆ ನಿಮಗೆ ಬೇಕಾಗಿರುವಂತ ಇನ್ಸೆಂಟಿವ್ಸ್, ನಿಮಗೆ ಬೇಕಾಗಿರುವಂತ ಮನಿ ಎಲ್ಲ ತಗೊಂಡ್ ಹೋಗ್ಬಹುದು. ಈ ತರ ರಿಸಲ್ಟ್ ಓರಿಯೆಂಟೆಡ್ ಕರಪ್ಷನ್ ಅಲ್ಲಿ ಇದೆ. ಆದ್ರೆ ನಮ್ಮ ಭಾರತದಲ್ಲಿ ಕರಪ್ಷನ್ ಏನೋ ಇದೆ, ಅದಕ್ಕೆ ಪ್ರತಿಯಾಗಿ ರಿಸಲ್ಟ್ ನ ಕೇಳೋ ಹಾಗೆ ಇಲ್ಲ. ಹಾಗಾದ್ರೆ ಚೈನಾದಲ್ಲಿ ಏನು ಕೊರತೆ ಇಲ್ವಾ, ಎಲ್ಲ ಚೆನ್ನಾಗಿದ್ಯಾ ಅಂತ ನೀವು ಕೇಳಿದ್ರೆ ಇದಕ್ಕೆ ಉತ್ತರ ಇಲ್ಲ. ಚೈನಾದಲ್ಲಿ ಸಾಕಷ್ಟು ಕೊರತೆಗಳು ಇದಾವೆ. ಆದ್ರೆ in spite of all that China ಇವತ್ತು ಫಾಸ್ಟೆಸ್ಟ್ DEVELOPED COUNTRY ಆಗಿ ಬದಲಾಗಿದೆ. ನಾವು ಚೈನಾ ಆಗೋದ್ ಬೇಡ, ಆದ್ರೆ ಚೈನಾದ ಸಾಕಷ್ಟು ವಿಚಾರಗಳನ್ನ ಅಳವಡಿಸ್ಕೊಳ್ಳೋ ಮುಖಾಂತರ ನಾವು ಹೊಸ ಭಾರತನ ನಿರ್ಮಿಸಬಹುದು. ಜಾಬ್ಗೋಸ್ಕರ ವಿಲೇಜ್ ಇಂದ ಸಿಟಿಗಳಿಗೆ ಮೈಗ್ರೇಟ್ ಆಗೋದಲ್ಲ, ಇನ್ಸ್ಟೆಡ್ ವಿಲೇಜಸ್ ಗಳಲ್ಲೇ ಎಂಪ್ಲಾಯ್ಮೆಂಟ್ ನ ಕ್ರಿಯೇಟ್ ಮಾಡೋ ವ್ಯವಸ್ಥೆ ನಮ್ಮಲ್ಲಿ ಬರಬೇಕು. ಇವತ್ತು ಭಾರತದ GDPಯ 15ರಿಂದ 18% ಅಗ್ರಿಕಲ್ಚರ್ ಇಂದನೇ ಬರ್ತಿರೋದು. ಕಳೆದ 50 ವರ್ಷಗಳಿಂದ ಭಾರತ ಅಗ್ರಿಕಲ್ಚರ್ ಇಂದ ಸರ್ವಿಸ್ ಸೆಕ್ಟರ್ಗೆ ಶಿಫ್ಟ್ ಆಗ್ತಾ ಇದೆ. ಆದ್ರೆ ಈ ಸರ್ವಿಸ್ ಸೆಕ್ಟರ್ ಇಂದ ಫ್ಯೂಚರ್ ಅಲ್ಲಿ ನಮಗೆ ಬೇಕಾಗಿರೋಷ್ಟು ಎಂಪ್ಲಾಯ್ಮೆಂಟ್ ಅನ್ನ ಸೃಷ್ಟಿ ಮಾಡೋಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂದ ಸಾಕಷ್ಟು ಎಂಟ್ರಿ ಲೆವೆಲ್ ಜಾಬ್ಸ್ ಫ್ಯೂಚರ್ ಅಲ್ಲಿ ಇರೋದೇ ಇಲ್ಲ. ಇದೇ ಕಾರಣಗಳಿಂದ 1950ರಲ್ಲಿ ಸ್ಕಿಪ್ ಮಾಡಿದ ಇಂಡಸ್ಟ್ರಿಯಲೈಸೇಷನ್ ಈಗ ಮತ್ತೆ ಫೋಕಸ್ ಮಾಡಬೇಕು. ಭಾರತದ GDPಯ 14% ಮಾತ್ರ ಮ್ಯಾನುಫ್ಯಾಕ್ಚರಿಂಗ್ ಇಂದ ಬರ್ತಿರೋದು, ವೇರಾಸ್ ಚೈನಾ 28%, ಅಂದ್ರೆ ಡಬಲ್. ನಮ್ಮ ಭಾರತದ ಸಂಸ್ಕೃತಿ ಎಷ್ಟು ರಿಚ್ ಆಗಿದ್ರು ಅದನ್ನ ನಾವು ಕರೆಕ್ಟ್ ಆಗಿ ಸದುಪಯೋಗನ ಪಡಿಸ್ಕೊಳ್ತಾನೆ ಇಲ್ಲ. ನಮ್ಮ ದೇಶದಲ್ಲಿ ಟೂರಿಸಂ ನ ಕಾಂಟ್ರಿಬ್ಯೂಷನ್ 6.8% ಇದೆ. ವೇರಾಸ್ ಇದನ್ನ ನಾವು ಇನ್ನೂ ಎಕ್ಸ್ಟೆಂಡ್ ಮಾಡಬಹುದು. ಬಟ್ ಇವತ್ತು ಎಷ್ಟೋ ಹಿಸ್ಟಾರಿಕ್ ಪ್ಲೇಸ್ ಆಗಿರ್ಬೋದು, ಮಾನ್ಯುಮೆಂಟ್ಸ್ ಆಗಿರ್ಬೋದು, ಫೋರ್ಟ್ಸ್ ಆಗಿರ್ಬೋದು, ಅದಕ್ಕೆ ದಿಕ್ಕು ದೆಸೆ ಇಲ್ಲದೆ ಹಾಳು ಕೊಂಪೆ ಆಗ್ತಾ ಇದೆ. ಇದನ್ನ ನೋಡ್ಕೊಳ್ಳೋದಿರ್ಲಿ, ಇದನ್ನ ರೀಬಿಲ್ಡ್ ಕೂಡ ಮಾಡ್ತಿಲ್ಲ.
ಹಾಳಾಗೋಗಿರೋದು ಹಂಪೆ ಒಂದೇ ಅಲ್ಲ, ಹಾಳು ಹಂಪೆ ಅಲ್ಲ, ಎಂಟೈರ್ ಕರ್ನಾಟಕದಲ್ಲಿರೋ ಅತ್ಯಂತ ಮುಖ್ಯವಾದಂಥ ಕೋಟೆ ಕೊತ್ತಲಗಳು, ಗಿರಿದುರ್ಗಗಳು, ವನದುರ್ಗಗಳು, ಜಲದುರ್ಗಗಳು, ನೆಲದುರ್ಗಗಳು ಎಲ್ಲವನ್ನ ಬಗದು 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 ನಿಧಿಗಾಗಿ ಬಗದು ಫೌಂಡೇಶನ್ಗಾಗಿ ಬಗದು ಕೋಟೆ ಇತ್ತ ಇಲ್ವಾ ಅನ್ನಂಗ್ ಮಾಡ್ಬಿಟ್ಟಿದ್ದಾರೆ.
ನಾವೇ ನಮ್ಮ ಕಲ್ಚರ್ ಮತ್ತು ನಮ್ಮ ಟ್ರೆಡಿಷನ್ ನ ಶೋಕೇಸ್ ಮಾಡದೆ ವ್ಯಾಲ್ಯೂ ಮಾಡ್ಲಿಲ್ಲ ಅಂತಂದ್ರೆ ಇನ್ ಯಾರು ಮಾಡ್ತಾರೆ? ನಾನು ಆಗ್ಲೇ ಹೇಳ್ದ ಹಾಗೆ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಇನ್ನೂ ಹೆಚ್ಚು ಇನ್ವೆಸ್ಟ್ಮೆಂಟ್ ಗಳು ಬರಬೇಕು. ಅಟ್ಲೀಸ್ಟ್ 2% ತನಕ ಆದ್ರೂ ಇನ್ಕ್ರೀಸ್ ಆಗ್ಲೇಬೇಕು. ರೀಸೆಂಟ್ ಆಗಿ ಒಬ್ಳು ಫಾರಿನರ್ ಇಂಡಿಯಾಗೆ ಬರ್ತಾರೆ. ಅವರು ಇಂಡಿಯಾದಲ್ಲಿ ಟ್ರಾವೆಲ್ ಮಾಡೋದಕ್ಕೆ ಒಂದು ಟ್ರೈನ್ ನ ಬುಕ್ ಮಾಡಿರ್ತಾರೆ. ಆ ಟ್ರೈನ್ ನಲ್ಲಿ ವಾಶ್ರೂಮ್ ನ ಪರಿಸ್ಥಿತಿ ನೋಡಿ ಅವ್ರಿಗೆ ಶಾಕ್ ಆಗಿರುತ್ತೆ. ಅಂಡ್ ಇಂಡಿಯನ್ ಟ್ರೈನ್ಸ್ ನ ಪರಿಸ್ಥಿತಿ ಏನಕ್ಕೆ ಹೀಗಿದೆ ಅಂತ ಅವ್ರ ಇನ್ಸ್ಟಾಗ್ರಾಮ್ ಪ್ರೊಫೈಲ್ ಅಲ್ಲಿ ಶೇರ್ ಮಾಡಿರ್ತಾರೆ. ಅಂಡ್ ಇದಕ್ಕೆ ನಮ್ಮ ಜನರು ಏನ್ ಉತ್ತರ ಕೊಟ್ಟಿರ್ಬೋದು ಹೇಳಿ? ಯಾವ್ದಾದ್ರು ಒಳ್ಳೆ ಟ್ರೈನ್ ಬುಕ್ ಮಾಡ್ಬೇಕಾಗಿತ್ತು, ಸ್ವಲ್ಪ ದುಡ್ಡು ಖರ್ಚು ಮಾಡ್ಬಿಟ್ಟಿದ್ರೆ ಏನಾಗ್ಬಿಟ್ಟಿರೋದು ಅಂತ ಅವರಿಗೆ ಹಾಸ್ಯ ಮಾಡ್ತಾರೆ. ಭಾರತದ 90% ಆಫ್ ರೈಲ್ಗಳ ಪರಿಸ್ಥಿತಿ ಹೀಗೆ ಇದ್ರೆ ಯಾವ ಟ್ರೈನ್ ನ ಬುಕ್ ಮಾಡಿ ಏನ್ ಪ್ರಯೋಜನ? ಅಂಡ್ ಜನರಲ್ಲಿ ಇದೇ ಮೈಂಡ್ ಸೆಟ್ ಚೇಂಜ್ ಆಗ್ಬೇಕು. ಎಲ್ಲದಕ್ಕೂ ಅಡ್ಜಸ್ಟ್ ಮಾಡ್ಕೊಂಡು ಸುಮ್ನೆ ಇದ್ರೆ ನಮ್ಮ ಜನಪ್ರತಿನಿಧಿಗಳು ಅವ್ರು ಇಷ್ಟ ಬಂದಂಗೆ ಮಾಡ್ಕೊಂಡು ಹೋಗ್ತಾರೆ. ಅಂಡ್ ಇದೇ ಮೈಂಡ್ ಸೆಟ್ ಚೇಂಜ್ ಆಗಿ ಆ ಫಾರಿನರ್ ಕೇಳಿರೋ ಕ್ವೆಶ್ಚನ್ ನ ನಾವು ಕೇಳ್ಬೇಕಾಗಿತ್ತು. ರೀಸೆಂಟ್ ಆಗಿ ರೈಲ್ವೆ ಎಂಪ್ಲಾಯಿ ಒಬ್ಬ ಕಪ್ಲಿಂಗ್ ಮಾಡೋ ಸಮಯದಲ್ಲಿ ಎರಡು ಟ್ರೈನ್ ಮಧ್ಯೆ ಸಿಗಾಕೊಂಡು ಸಾವನ್ನಪ್ತಾನೆ. ಅಂಡ್ ತಂತ್ರಜ್ಞಾನ ಇಷ್ಟು ಮುಂದುವರೆದಿರೋ ಕಾಲದಲ್ಲಿ, ಆಟೋಮೆಟಿಕ್ ಕಪ್ಲಿಂಗ್ ಸಿಸ್ಟಮ್ ಇರೋ ಕಾಲದಲ್ಲಿ ಇನ್ನು ಅದೇ ಹಳೆ ಕಾಲದ ಕಪ್ಲಿಂಗ್ ಸಿಸ್ಟಮ್ ನಮ್ಮ ಭಾರತದ ರೈಲ್ವೆ ಸಿಸ್ಟಮ್ ಅಲ್ಲಿ ಯೂಸ್ ಮಾಡ್ತಿದ್ದಾರೆ ಅಂತಂದ್ರೆ ನಮ್ಮ ಭಾರತ ಎಲ್ಲಿ ಹೋಗ್ತಿದೆ ಅಂತ ನೀವೇ ಯೋಚನೆ ಮಾಡಿ. ಅಂಡ್ ಇದೇ ಮೈಂಡ್ ಸೆಟ್ ಚೇಂಜ್ ಆಗ್ಲಿ ಅಂತಾನೆ ನಾನು ಈ ವಿಡಿಯೋನ ಮಾಡ್ತಾ ಇರೋದು. ಈ ವಿಡಿಯೋಯಿಂದ 1% ಜನರ ಮೈಂಡ್ ಸೆಟ್ ಚೇಂಜ್ ಆದ್ರೆ ಸಾಕು, ಅದರಿಂದ ಬದಲಾವಣೆನ ಕಾಣಬಹುದು. ಅಂಡ್ ಅದೇ ಬದಲಾವಣೆ ನನಗೂ ಕೂಡ ಬೇಕಾಗಿರೋದು. ಯಾಕಂದ್ರೆ ಬದಲಾವಣೆ ಮ್ಯಾಟರ್ ಆಗುತ್ತೆ.